ಶ್ರೀಮುರಳಿ ಅವ್ರನ್ನ, ಅವರು ರಿಯಲ್ ಲೈಫ್ ವಿದ್ಯಾಪತಿ ಅವರು.
ಅದಕ್ಕೆ ಇನ್ವೈಟ್ ಮಾಡ್ತಾ ಇದ್ದೆ.
ಡೆಫಿನೆಟ್ ಆಗಿ ಅವ್ರನ್ನ ನಾನು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ. ಸೊ ಅವರು ಪತ್ನಿ ಸಮೇತ ವಿದ್ಯಾ ಮತ್ತು ವಿದ್ಯಾಪತಿಯಾಗಿ ಬಂದು ನಮ್ಮ ಸಿನಿಮಾ ನೋಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಹಾಗೆ ಇನ್ನೊಂದು, ನಿಮ್ಮದು ಟಗರ್ಪಾಳ್ಯ ಇವೆಂಟಲ್ಲಿ ಡಿ ಬಾಸ್ ಅವರು ನಿಮ್ಮದು ಇಕ್ಕಟ್ ಸಿನಿಮಾ ನೋಡಿ ತುಂಬ ಖುಷಿ ಪಟ್ಟಿದ್ದರು. ಮತ್ತು ಈಗ ಅದೇ ಕಾಂಬಿನೇಷನಲ್ಲಿ ಬರ್ತಾ ಇದೆ. ಮತ್ತೆ ಇನ್ವೈಟ್ ಮಾಡೋ ಏನಾದರೂ ಒಂದು ಪ್ಲ್ಯಾನ್ ಏನಾದ್ರು ಇದೆಯಾ?
ಸಿ, ನಮ್ಮ ಇಕ್ಕಟ್ ಸಿನಿಮಾ ಮಾಡಿದಾಗಲೂ ಅವು ಅವ್ರು ನೋಡಿದ್ದಾರೆ ಅಂತ ನಂಗೆ ಗೊತ್ತಾಗಿದ್ದೆ ಅವ್ರು ನೆಕ್ಸ್ಟ್ ಮೀಟ್ ಆದಾಗ.
ಅದೇ.
ಸೊ ಈ ಸಿನಿಮಾನು ಅವ್ರು ಡೆಫಿನೆಟ್ ಆಗಿ ಅವ್ರಿಗೆ ಇನ್ನೊಂದು ನಾಲ್ಕು ಜನ ಚೆನ್ನಾಗಿದೆ ಅಂತ ಹೇಳಿದಾಗ ಸರ್ ಕೂಡ ನೋಡೇ ನೋಡ್ತಾರೆ.
ಅಲ್ಲ, ನೀವೇನಾದ್ರು ಇನ್ವೈಟ್ ಮಾಡ್ತೀರಾ?
ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಕೇಳ್ತೀನಿ ನೋಡಿ ಸರ್ ಅಂತ.
ಹಾಂ.
ಸೊ ಒಂದು ಮೀಡಿಯಂ ಬಜೆಟ್ ಸಿನಿಮಾಗಳು, ಒಂದು ಲೋ ಬಜೆಟ್ ಸಿನಿಮಾಗಳು ಇಂಡಸ್ಟ್ರಿ ಎಷ್ಟು ಗೆಲ್ತಾವಲ್ಲ, I mean number of movies ಆ ಥರದ್ದು ಎಷ್ಟು ಗೆಲ್ತಾವಲ್ಲ, ಸೊ ಅದು ಇಂಡಸ್ಟ್ರಿಯ ಡೆವಲಪ್ಮೆಂಟ್ಗೆ, ಅದು ಗ್ರೋತ್ಗೆ ಬಹಳ ಹೆಲ್ಪ್ ಆಗುತ್ತೆ. ಅದು ಅದು ನೀವೇ ನೀವೇ ಯಾರು ಹೇಳ್ತಿದ್ರಿ ಅದನ್ನ, ಮಲಯಾಳಂ ಸಿನಿಮಾಗಳು ಹೆಂಗಾಗ್ತಾ ಇದ್ದಾವೆ ಹಾಗೆ ಹೀಗೆ ಅಂತ.
ಆಮೇಲೆ ತುಂಬಾ ಕನ್ನಡ ಸಿನಿಮಾಗಳೇ ಓಡಲ್ಲ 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 ಅಂದು ನಿಮ್ ಸಿನಿಮಾನು ಗೆಲ್ ಗೆಲ್ತು ಟಗರು ಪಲ್ಯ, ನಮ್ ಸಿನಿಮಾನು ಗೆಲ್ತು.
ಟಗರು ಪಲ್ಯ ಈಗ ನಾನು ಯಾರು?
ಹಾ, ಎಕ್ಸಾಕ್ಟ್ಲಿ.
ಎಕ್ಸಾಕ್ಟ್ಲಿ, ಟಗರು ಪಲ್ಯದಲ್ಲಿ ನಾನು ಯಾರು? ನನ್ನ ನನ್ನ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು
ಆಮೇಲೆ ಚಿಕ್ಕಣ್ಣ sir two fifty cinema plus ಮಾಡಿದ್ರು ಕೂಡ ಹೀರೋ ಹೀರೋ ಅನ್ನೋ ಕ್ವಶನ್ ಮಾರ್ಕ್ ಅವ್ರಿಗೂ ಇತ್ತು, ಅವ್ರಿಗೂ ಆ ಟೆನ್ಷನ್ ಇತ್ತು. ಬಟ್ ಅವ್ರು ಗೆದ್ದು ತೋರ್ಸಿದ್ರು at the end of the day. ಇವಾಗ ಅವ್ರು ಟೂ ಫಿಫ್ಟಿ ಪ್ಲಸ್ ಎಲ್ಲ ಹೀರೋ ಜೊತೆ ಸಿನಿಮಾ ಮಾಡಿದ್ರು ಕೂಡ ಒಂದು ಹೀರೋ ಆಗಿ ನಿಂತಾಗ ಅವ್ರಿಗೂ ಒಂದು ಭಯ ಇತ್ತು, ಇವ್ರಿಗೂ ಅದೇ ತರ ಭಯ ಇದೆ. ಸೊ ಅವರು ಗೆದ್ರು, ಇವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಹಂಡ್ರೆಡ್ ಪರ್ಸೆಂಟ್.
ಇವರು ಅಲ್ಲ ನಾವು.
ನಾವು <laughs> ಹೌದು, ಕರೆಕ್ಟ್.
ಅಂದ್ರೆ ಅವ್ರು ಹೇಳಿದ್ ನಿಜ. ಅಂದ್ರೆ ಟಗರು ಪಲ್ಯ ಬಂದಾಗ ನಾನು ಯಾರು? ನನ್ ಎಲ್ಲ ಸಿನಿಮಾಗಳಲ್ಲೂ ಒಂದು ಪೋಷಕ ಪಾತ್ರ ತರ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದನು ಅಷ್ಟೇ ನಾನು. ಸೊ ಆ ಸಿನಿಮಾದಲ್ಲಿ ಯಾಕೆ ಬಂದ್ರು ಹಂಗಾದ್ರೆ? ಸೊ ಬೇಕಂದ್ರೆ ಸಿನಿಮಾ ಚೆನ್ನಾಗಿತ್ತು, ಬಂದ್ರು. ಸೊ ಅದೇ ಒಂದು ನಿದರ್ಶನ. I mean ಆ ಒಂದನ ಅದೊಂದು ಧೈರ್ಯ ತಗೊಂಡೇ ನಾವು ಈ ಸಿನಿಮಾ ಮಾಡಿದ್ದು, ಸ್ವಲ್ಪ ಜಾಸ್ತಿ ಬಜೆಟ್ ಹಾಕಿ ಈ ಸಿನಿಮಾ ಮಾಡಿದ್ದು. ಸೊ ಡೆಫಿನೆಟ್ಲಿ ಅದು ಜನ ಡೆಫಿನೆಟ್ ಆಗಿ ಬಂದು ನೋಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್. ಒಂದು ಏನಂದ್ರೆ ಫ್ಯಾಮಿಲಿ ಆಡಿಯನ್ಸ್ ಬಹಳ ಮುಖ್ಯ. ಅಂದ್ರೆ ನಾವು ಫ್ಯಾಮಿಲಿ ಆಡಿಯನ್ಸ್ಗೆ ಯಾವತ್ತೂ ಕೇಟರ್ ಮಾಡಬೇಕು ಸಿನಿಮಾನ. ಆವಾಗಲೇ ಫ್ಯಾಮಿಲಿ ಅಂದ್ರೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ನಾವು ಫ್ಯಾಮಿಲಿ ಅಂದ್ರೆ ಒಂದು ಫ್ಯಾಮಿಲಿ ಮಕ್ಕಳಿದ್ದಾರೆ ಅಂತ ಮಾಡ್ಕೊಡ್ತೀವಿ. ಯಾಕಂದ್ರೆ ಮಕ್ಕಳು ಕೂಡ ಸಿನಿಮಾ ಮಾಡ್ಬೇಕಲ್ಲ, ಅದು ಬಹಳ ಮುಖ್ಯ ಅಲ್ಲ. ಮಕ್ಕಳನ್ನು ಬಂದು ಈಗ ರಜೆ ಇದೆ, ಬೇಸಿಗೆ ರಜೆ ಇದೆ. ಈ ಬೇಸಿಗೆ ರಜೆಯಲ್ಲಿ ಎಲ್ಲಾ ತಂದೆ ತಾಯಿಂದ್ರಿಗೂ ಒಂದಿರ್ತದೆ, ಅಯ್ಯೋ ಇವು ಮನೇಲಿ ಕೂತ್ಕೊಂಡು ಇವು ಇವ್ರು ಅಲ್ವಾ ಕೂತಿರ್ತಾರೆ ಹಂಗೆ ಹಿಂಗೆ ಅಂತ. ಸೊ ಅವರು ಮಕ್ಳುಗಳು ಕೂಡ ಕೇಳ್ಬೇಕು, ಅಯ್ಯೋ ನನ್ನ ಸಿನಿಮಾ ಚೆನ್ನಾಗಿದೆ ಅಂತ. ಮೊನ್ನೆ ರಾಹುಲ್ ಹೋಗಿದ್ ಬಂದಿದ್ದ ಅಮ್ಮ, ರಾಹುಲ್ ಅವ್ರ ಅಪ್ಪ ಅಮ್ಮ ಹೋಗಿದ್ ಬಂದಿದ್ರಂತೆ, ಈಗ ನಮ್ಮನ್ನು ಕರ್ಕೊಂಡು ಹೋಗು ಅಂತ ಮಕ್ಕಳುಗಳು ಕೇಳ್ಬೇಕಲ್ವಾ. ಮಕ್ಳು ಮಕ್ಕಳಿಗೆ ಸಿನಿಮಾ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಸೊ ಎಸ್ ಎ ಫ್ಯಾಮಿಲಿ ಈ ಬೇಸಿಗೆ ರಜೆಯಲ್ಲಿ ಇಡೀ ಮಕ್ಕಳು ಅಪ್ಪ ಅಮ್ಮಂದ್ರೆ ಎಲ್ಲ ಬಂದು ಕೂತ್ ನೋಡೋ ಸಿನಿಮಾ ನಮ್ಮ ವಿದ್ಯಾಪತಿ ಸಿನಿಮಾ. ಅದು ಆಲ್ರೆಡಿ ನಮ್ಮ ಟ್ರೈಲರ್ ಕೂಡ ತೋರಿಸಿದೀವಿ. ಮಕ್ಕಳು ಎಂಜಾಯ್ ಮಾಡೋ ಅಷ್ಟು ಎಪಿಸೋಡ್ ಬೇಜಾನ್ ಇದೆ ನಮ್ಮ ಸಿನಿಮಾದಲ್ಲಿ. ಅದು ಅಯ್ಯೋ ವಿಡಿಯೋ ಸಾಂಗ್ ಇರ್ಬೋದು, ಅದೇ ರಂಗಾಯಣ ರಘು ಸರ್ ಅದೊಂದು ಸಾಂಗು, ರಂಗಾಯಣ ರಘು ಸರ್ ನಮ್ಮ ಸೆನ್ಸೈ ತರ, karate sensei master, karate master ತರ ಒಂದು ಬರೋ ಸಾಂಗ್ ಇದೆ. ಅವೆಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಪ್ಲಾಟ್ಫಾರ್ಮ್ಸಲ್ಲಿ ರಿಲೀಸಿಂಗ್
ಸರ್, ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ಸು ಓಕೆ, ನಾನು ಮ, ಓ, ಹೇಳ್ತಾ ಇದ್ದೀನಿ, ನಮ್ಮ ಸಿನಿಮಾ ಬಿಸ್ನೆಸ್ ಆಗಿಲ್ಲ, ಡಿಜಿಟಲ್ ಬಿಸ್ನೆಸ್ ಆಗಿಲ್ಲ ಅಥವಾ ಸ್ಯಾಟಲೈಟ್ ಬಿಸ್ನೆಸ್ ಆಗಿಲ್ಲ, it's okay. ಅಂದರೆ ನಮ್ಮ ಸಿನಿಮಾ ನಾವು ಥಿಯೇಟ್ರ್ ಮಾಡಿದ್ದೀವಿ, ನಾವು ಬರ್ತೀವಿ, ಥಿಯೇಟ್ರಲ್ಲೇ ಪ್ರೂವ್ ಮಾಡ್ತೀವಿ, ನಂತರ ಬಿಸ್ನೆಸ್ ಮಾಡ್ತೀವಿ ಸರ್. ಯಾಕಂದ್ರೆ ಅಟ್ the end ಜನ ಓಕೆ ಅಂತ ಹೇಳಿ, ಜನ ನೋಡಿ ಓಕೆ ಅಂದರೆ ಆಮೇಲೆ ಬಿಸ್ನೆಸ್ ತಾನಾಗೆ ಆಗುತ್ತೆ.
ಯಾಕಂದರೆ ನಿಮ್ಮದು ಟಗರು ಪಲ್ಯನೂ ಒಳ್ಳೆ ಬಿ ಇದಾಗಿತ್ತು ರೇಟಿಂಗ್ಸ್ ಎಲ್ಲ.
ಸೊ ಎಸ್,
ಸೊ ಇದು ಯಾವ ಥರ ಇದೆ?
ಇಲ್ಲ, ನಾನು ನಾನು ಅದೇ ಹೇಳ್ತಾ ಇರೋದು, ಎಂಥ ದೌರ್ಭಾಗ್ಯ ಅಥವಾ ಎಂಥ ದುರಂತ ಸ್ಥಿತಿ ಅಂತಂದ್ರೆ, ಇನ್ಸ್ಪೈಟ್ ಆಫ್ ಟಗರುಪಲ್ಯ ಒಳ್ಳೆ ರೇಟಿಂಗ್ ಬಂದಿದ್ದು ಇರ್ಬೋದು, ಆದ್ರೂ ಬಿಸ್ನೆಸ್ ಆಗಿಲ್ಲ ಅಂತಂದ್ರೆ, ಸೊ ನಿಮ್ಗಳ ಜವಾಬ್ದಾರಿ ಎಷ್ಟಿದೆ? ಸಿನಿಮಾ ಚೆನ್ನಾಗಿದೆ ಅಂತ ಅಂದಾಗ ಹೋಗಿ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳೋ ನಿಮ್ಗಳ ಜವಾಬ್ದಾರಿ ಎಷ್ಟಿದೆ ಅಂತ. ಸೊ ಅಷ್ಟೇ.
ಆಮೇಲೆ ನೀವು ಟ್ರೈಲರ್ ಲಾಂಚ್ ದಿನ ಒಂದು ಮಾತು ಹೇಳಿದ್ರಿ, ನಮಗೆ ನನ್ನ ಗೆಳೆಯ ಡಾಲಿ ಬಿಟ್ಟರೆ ಬೇರೆ ಯಾರು.
ಅಂದ್ರೆ ಯಾವ ತರ ಅಂತಂದ್ರೆ, ಅಂದ್ರೆ ನಿಮ್ಮ ಒಬ್ರು ಕೇಳಿದ್ರು, ಏನಪ್ಪಾ ನೀವು ಡಾಲಿ ಪಿಕ್ಚರ್ಸ್ ಬಿಟ್ರೆ ಬೇರೆ ಯಾರು ಮ- ಬೇರೆ ಕಡೆ ಮಾಡಲ್ವಾ ಅಂತ. ಬೇರೆ ಕಡೆ ಮಾಡಲ್ಲ, ನಾನು ಮಾಡಕ್ ರೆಡಿ ಇದ್ದೀನಿ, ಯಾರು ಅಪ್ರೋಚ್ ಮಾಡಿದ್ದಿಲ್ಲ ಅಲ್ವಾ? ಒಂದು ಒಂದು ಒಬ್ಬ ಒಳ್ಳೆ ಪ್ರೊಡ್ಯೂಸರು ಈಗ ಟಗರುಪಲ್ಯ ಗೆದ್ದಾದ್ಮೇಲೂ ಏನು ನನಗೇನು ಆ ಥರದ್ದೇನು ಮುಗಿಬಿದ್ದು ಆಫರ್ಗಳ ಸುರಿಮಳೆ ಆ ಥರದ್ದೇನು ಇರಲಿಲ್ಲ. ಅಂದ್ರೆ ಒಂದಷ್ಟು ಕೆಲವರು ಬಂದಿದ್ರು, ಅದು ಕತೆ ಚೆನ್ನಾಗಿರಲಿಲ್ಲ ಅಥವಾ ಅದು ಆಗಲಿಲ್ಲ. ಬಿಟ್ರೆ ಒಂದು ಒಳ್ಳೆ ಕತೆ ಅಥವಾ ಒಂದು ಒಳ್ಳೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಅಂತ ಏನಿರ್ತೀವಿ, ಅವ್ರು ಯಾರು ನನ್ನ ಹತ್ರ ಏನು ಬಂದಿದ್ದಿಲ್ಲ. ಸೊ ಆಬ್ವಿಯಸ್ಲಿ ನಾನು ಒಳ್ಳೆ ಕತೆ ಒಳ್ಳೆ ಪ್ರೊಡ್ಯೂಸರ್ ಇದ್ದಾಗ ನಾನು ಮಾಡೇ ಮಾಡ್ತೀನಿ. ಅದು ನನ್ನ ಗೆಳೆಯ dhananjayನೇ ಮಾಡಿದೆ ಅಂದಾಗ ಓಮ್ ಪ್ರೊಡಕ್ಷನ್ ನಾನ್ಯಾಕೆ ಬೇಡ ಅಂತನ್ಲಿ ಅಂತ ಅಷ್ಟೇ. ಸೊ ಬೇಸಿಕಲಿ ನಾನು ಹೇಳಿದ ಉದ್ದೇಶ ಏನು ಅಂತಂದ್ರೆ, ಒಂದು ಒಳ್ಳೆ ಪ್ರತಿಭೆ ಅಥವಾ ಒಂದು ಒಳ್ಳೆ ಟೀಮ್ ಇದ್ದಾಗ ಪ್ರೊಡ್ಯೂಸರ್ಸು ಅವ್ರ ಮೇಲೆ ಇನ್ವೆಸ್ಟ್ ಮಾಡಲಿ ಅನ್ನೋ ಉದ್ದೇಶದಿಂದ ಹೇಳಿದೆ ಅಷ್ಟೇ. ಯಾಕಂದ್ರೆ ನೋಡಿ, ನಮ್ಮ ಇಕ್ಕಟ್ ಸಿನಿಮಾ ಒಂದು ಟ್ವೆಂಟಿ ತರ್ಟಿ ಮನೇಲಿ ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಇವರು ಡೈರೆಕ್ಟರ್ಗಳು ಅಂತಂದ್ರೆ, ಯಾರಾದರೂ ಪ್ರೊಡ್ಯೂಸರ್ಸು ನೋಡಿ, ಓ ಇವರು ಅಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಎರಡು ಗಂಟೆಗಳ ಕಾಲ ಒಂದು ಟ್ವೆಂಟಿ ತರ್ಟಿ ಮನೇಲಿ ಎಂಟರ್ಟೈನ್ ಮಾಡಿದಾರಲ್ಲ, ಅಂದ್ರೆ ಇವ್ರಿಗೆ ಇವರು ದೊಡ್ಡ ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಮಾಡ್ಬೋದಲ್ವಾ ಅಂತ ಎಷ್ಟು ಜನ ಬಂದರು ಪ್ರೊಡ್ಯೂಸರ್ಸ್ನ ಕೇಳಿ ಅವ್ರನ್ನ, ಡೈರೆಕ್ಟರ್ನ. I mean ಅಂದ್ರೆ ಗೊತ್ತಾಯ್ತಲ್ವ ಯಾಕೆ ಹೇಳ್ತಾ ಇದ್ದೀನಿ ಅಂತ. ಸೊ ಅಂದ್ರೆ ಒಂದೆಲ್ಲ ಪ್ರತಿಭೆ ಇದೆ ಅಂತಂದಾಗ ದಯವಿಟ್ಟು ಆ, ನಿರ್ಮಾಪಕರು ಅವ್ರನ್ನ ಗುರುತಿಸಿ ಅದನ್ನ ಆಫರ್ ಕೊಡ್ಲಿ ಅನ್ನೋ ಉದ್ದೇಶದಿಂದ ಹೇಳಿದೆ ಅಷ್ಟೇ.
ಆಮೇಲೆ ಟ್ರೈಲರ್ ಲಾಂಚ್ಗೆ ಧ್ರುವ ಸರ್ಜಾ ಅವ್ರನ್ನ ಕರ್ಸಿದ್ರಿ.
ಆ ಇಕ್ಕಟ್ ಸಿನಿಮಾ ಆಗಲಿ ಅಥವಾ ನಂದು ಹನಿಮೂನ್ ಅಂತ ಒಂದು ವೆಬ್ ಸೀರೀಸ್ ಇದೆ, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಇದೆ ನೋಡಿ, ಅದು ನಾನೇ ಬರೆದಿದ್ದು ಹನಿಮೂನ್ ಅಂತ ಸೀರೀಸು. ಅದು ನೋಡಿ ನನಗೆ ಫೋನ್ ಮಾಡಿದ್ರು ಧ್ರುವ ಸರ್, ಏ ನೋಡಿದೆ ಮಜವಾಗಿತ್ತು, ಏನ್ ಚೆನ್ನಾಗಿ ಮಾಡಿದಿರ, ನಾವು ನಮ್ಮ ವೈಫ್ ಇಬ್ರು ಕೂತ್ ನೋಡಿ ಎಂಜಾಯ್ ಮಾಡಿದ್ವಿ ಸಿನಿಮಾನ ಅಂತ. ಅದಾದ್ರೆ ಸಿಕ್ ಸಿಕ್ದಾಗಲೆಲ್ಲ ನಾನು ಕೇಳ್ತಾ ಇರ್ತಾರೆ, ಬ್ರೋ ಪಾರ್ಟ್ ಮಾಡಿ, ಇದು ಸೀಸನ್ ಟೂ ಮಾಡಿ, ಸೀಸನ್ ಟೂ ಮಾಡಿ ಅಂತ. ಆಮೇಲೆ ಮದುವೆ ಆದ್ಮೇಲೆ ಅದನ್ನ ರೇಗಿಸ್ತಾ ಇರ್ತಾರೆ, ಬಿಡಿ ಇನ್ ಯಾಕೆ ಮಾಡ್ತೀರಾ, ರಿಯಲ್ ಆಗಿ ಹನಿಮೂನ್ ಮಾಡ್ತೀರಲ್ಲ, ಇನ್ನು ಸೀಸನ್ ಟೂ ಮಾಡಲ್ಲ ಬಿಡಿ ನೀವು ಅಂತ. See, ಒಂದು ಅಂದ್ರೆ ನಾನು ಆ ವಿಚಾರದಲ್ಲಿ ನಾನು ಗ್ರೇಟ್ಫುಲ್ ಇದ್ದೀನಿ ಧ್ರುವ ಸರ್ಗೆ. ಯಾಕೆಂತಂದ್ರೆ ಅದನ್ನ ನೋಡಿ ಮುಕ್ತವಾಗಿ ಅಂದ್ರೆ ಅದ್ ಪ್ರತಿ ಒಂದು ಟೈಮ್ ಆಗ್ತದೆ ಟೈಮ್ ಆಗ್ತದೆ ಮುಗಿಸ್ಬಿಡೋಣ ಅಂತಂದಾಗ, ಇಲ್ಲ ಇಲ್ಲ ನಾನು ನೋಡ್ಬೇಕು ಅಂತ ಒಂದು ಟೀಸರ್ನ ಹಾಕಿಸ್ಕೊಂಡು ಎಲ್ಲ ನೋಡಿ ಇಷ್ಟಪಟ್ಟು, ಆಮೇಲೆ ನಾನು ನೋಡೇ ನೋಡ್ತೀನಿ, ಪ್ರೇರಣಾಪತಿಯಾಗಿ ಈ ಸಿನಿಮಾನ ಮತ್ತೆ ಪುನಃ ನೋಡೇ ನೋಡ್ತೀನಿ ಅಂತ ಹೇಳಿದ್ರು ಸರ್. ಸೊ ನಾನು ಧ್ರುವ ಸರ್ಗೆ ಆಲ್ಮೋಸ್ಟ್ ಗ್ರೇಟ್ಫುಲ್.
ನೋಡಕ್ಕೆ ಅನಕೊಂಡ ಗೆಟಪ್
<laughs> ಎಲ್ಲಾ ಸಿನಿಮಾದಲ್ಲಿ ಗೆಟಪ್ ಹಾಕೊಂಡೋದ್ರಿ. ಸಿ ಅದು dhananjay ಭೈರತಿರಣಗಳಿಗೆ ಒಬ್ಬ ಶಿವಣ್ಣನ ಫ್ಯಾನ್ ಆಗಿ ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ದು. ಸೊ ಅವನ ಸಿನಿಮಾಗೆ ಅವನೇ ಫ್ಯಾನ್ ಆಗಿ ಬರಕ್ಕಾಗಲ್ಲ.
ಸರ್ ಸರ್ ಬೆಂಗಳೂರು ಹೊರತುಪಡಿಸಿ, ಅಂದರೆ ಇಲ್ಲಿ ಮಂಡ್ಯ, ಮೈಸೂರು, ಇಲ್ಲಿ ಉತ್ತರ ಕರ್ನಾಟಕ ಅಲ್ಲಿ ಹೋಗಿ ಏನಾದರೂ ಕಾಲೇಜಿಗೆ ಹೋಗಿ ಈ ಥರ ಪ್ರಮೋಷನ್, ಬೆಂಗಳೂರು ಹೊರತುಪಡಿಸಿ ಇಲ್ಲಿ ಮಂಡ್ಯ, ಮೈಸೂರು, ಉತ್ತರ ಕರ್ನಾಟಕ ಭಾಗದಲ್ಲಿ ಹೋಗಿ ಏನಾದ್ರು ಪ್ರಮೋಷನ್, ಈ ಥರ ಕಾಲೇಜ್ ಭೇಟಿ ಕೊಟ್ಟು ಆ ಥರ ಪ್ರಮೋಷನ್ ಏನು ಮಾಡ್ತಾ ಇದ್ದೀರಾ?
ಕೇಳಿಸ್ಲ ಕೇಳಿಸ್ಲ ಹಾ ಒಂದಿಷ್ಟು ಆಲ್ರೆಡಿ ಹೋಗಿದ್ದು ಬಂದಿದ್ದೀವಿ. ಸೊ ನಂತರ ದಿನಗಳಲ್ಲಿ ಡೆಫಿನೆಟ್ ಆಗಿ ಅಂದ್ರೆ ಪೋಸ್ಟ್ ರಿಲೀಸು ಎಲ್ಲ ಕಡೆ ಹೋಗ ಎಲ್ಲ ಕಡೆ ಹೋಗೋ ಪ್ಲಾನ್ ಇದೆ, ಹೋಗೇ ಹೋಗ್ತೀವಿ ಕೂಡ.
ಸರ್, ನಿಮ್ಮ ಸಿನಿಮಾ ಅಪೋಸಿಟ್ ವಾಮನ ಕೂಡ ಬರ್ತಾರೆ.
ಹ್ಮ್
ವಾಮನ ಹಿಂದೆ ಡಿ ಬಾಸ್ ನಿಂತಿದ್ದಾರೆ. ಈ ಸಿನಿಮಾ ಹಿಂದೆ ಬೇರೆ ಯಾರು ನಿಂತಿದ್ದಾರೆ? ಡಾಲಿ ಅವರು.
ಸಿ ಹಂಗಲ್ಲ, ವಾಮನ ಸಿನಿಮಾ ರಿಲೀಸ್ ಆಗ್ತಿದೆ, ಅಜ್ಞಾತವಾಸಿನೂ ರಿಲೀಸ್ ಆಗ್ತಿದೆ, ನಮ್ಮ ರಂಗಾಯಣ ರಘು ಸರ್ದು, ಅವ್ರ ಮುಖ್ಯ ಭೂಮಿಕೆಯಲ್ಲಿರೋದು. ಸೊ ನಾನು ಹೇಳಿದ್ನಲ್ಲ, ಅಂದ್ರೆ ಒಂದು ಆ, ಆ, ಎರಡು ಮೂರು ಒಳ್ಳೆ ಸಿನಿಮಾಗಳು ಓಡುವಷ್ಟು ಆ ಕೆಪಾಸಿಟಿ ನಮ್ಮ I mean ಅದಿದೆ, ಇಲ್ಲಿ ಹಿಂದ್ಗಡೆ ಪ್ರೂವ್ ಆಗಿದೆ. ಆ, ಅಂತ ಸಿನಿಮಾಗಳು ಚೆನ್ನಾಗಿ ಓಡಿದಾವೆ. ಸೊ ಸೊ ಎಲ್ಲರೂ ಬರ್ತಾ ಇದೀವಿ. ಒಳ್ಳೆ ದಿನ ಒಳ್ಳೆ ದಿನ ಇದ್ದಾಗ ನಾವು ಕನ್ನಡ ಸಿನಿಮಾಗಳೇ ಬ- ಓಡ್ಲಿ ಅಲ್ವಾ, ಅಷ್ಟೇ.
ಓ, ಅಂತ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಖಂಡಿತ ಮಾಡ್ತೀನಿ, ಏನಕ್ಕೆ ಮಾಡಲ್ಲ ಅಲ್ವಾ?
ಎಲ್ಲ ಫಿಮೇಲ್ ಓರಿಯೆಂಟೆಡ್ ಇದು. ಹಾ?
ಒಂಥರ ಡ್ರೀಮ್ ರೋಲ್ ಯಾವ್ದೇ ಹೀರೋಯಿನ್ಗೂ. ಸಿನಿಮಾದಲ್ಲೂ ಹಿ ಸೂಪರ್ ಸ್ಟಾರ್ ಆಗೋದು ತುಂಬಾ.
ನಿಮ್ದು ಡ್ರೀಮ್ ರೋಲ್ ಏನು ಮಲೈಕಾ? ಅಂದ್ರೆ ನಾನು ಈ ತರದ ಪಾತ್ರ ಮಾಡ್ಬೇಕು ಅಂತ.
ನಾನು ನಿಜವಾಗ್ಲೂ ಡ್ರೀಮ್ ರೋಲ್ ಏನಂದ್ರೆ ಮೊಗ್ಗಿನ ಮನಸ್ಸು ಬಂತಲ್ಲ, ಮೊಗ್ಗಿನ ಮನಸ್ಸು ತರ ಒಂದ್ ಕತೆ ಮಾಡ್ಬೇಕಂತ ತುಂಬಾ ಆಸೆ.
ಹ್ಮ್ ಓಕೆ, ನನಗೂ ಒಬ್ಬ ಗೆಳೆಯ ಬೇಕು ಅಲ್ಲ.
ಅದೊಂಥರ ಬರೀ ಅದನ್ನೇ ಏನಕ್ಕೆ ಫೋಕಸ್ ಮಾಡ್ತೀರಾ, ಕಾಲೇಜು, ಕಾಲೇಜ್ ಲೈಫು, ಆ ತರ ಒಂದ್ ಕತೆ.
ಓಕೆ ಓಕೆ ಸೊ ಬೇಸಿಕ್ಲಿ ಒಂದು ಕಾಲೇಜ್ ಸ್ಟೋರಿ ಮಾಡೋ, ಕಾಲೇಜ್ ಲವ್ ಸ್ಟೋರಿ ಮಾಡೋದು ಮಾಡೋದು ನಿಮ್ದೊಂದು ಸದ್ಯದ ಸದ್ಯದ ಡ್ರೀಮು.
ಸರ್ ನಿಮ್ದು ಸರ್ ನಿಮ್ದು
ವಾಮಂತರ
ಪ್ರೊಡ್ಯೂಸರ್ nagabhushan ಸರ್ ಅದಕ್ಕೆ.
ನಿಮ್ದು ಸರ್ ನಿಮ್ದು ಯಾವುದು ಸರ್ ಡ್ರೀಮ್?
ಹಾ, ಸದ್ಯಕ್ಕೆ
ನಿಮ್ ಡ್ರೀಮ್
ಹನಿಮೂನ್ ಟು.
ನನಗೆ ಸಿನಿಮಾ ಗೆಲ್ಬೇಕು ಅನ್ನೋದೇ ಡ್ರೀಮ್ ಈಗ.
ಸರ್ ಹೇಳಿ, ಪರವಾಗಿಲ್ಲ. ಅವ್ರನ್ನೇ ಕೇಳಿದ್ರಿ ಸರ್, ನೀವು ಹೇಳ್ಬಿಡಿ, ಪರವಾಗಿಲ್ಲ.
ಡ್ರೀಮ್ ರೋಲ್ ಏನು?
ನನಗೆ ಡ್ರೀಮ್ ರೋಲ್ ಅಂತ ಇಲ್ಲ, ಒಂದಿಷ್ಟು ಆ, ನನಗೆ ನಾನು ಈ ಗೌರಿ ಗಣೇಶ, ಗಣೇಶ ಸುಬ್ರಹ್ಮಣ್ಯ, ಯಾರಿಗೂ ಹೇಳ್ಬೇಡಿ, ಈ ಥರ ಸಿನಿಮಾಗಳಿದಾವಲ್ಲ, ಈಗ ಈ ರಾಮಶ್ಯಾಮ ಭಾಮ, ಈ ಸಿನಿಮಾಗಳು ನನಗೆ ಬಹಳ ಇಷ್ಟ. ಅಂದ್ರೆ ನಂಗೆ ಇವತ್ತಿಗೂ ನಾವು ಕೂತ್ಕೊಂಡು ಇನ್ನೇನೋ ತಿಂತ ತಿಂತ ಅಲ್ವಾ, ಟೀ ಕುಡಿತಾ ಅದನ್ನೆಲ್ಲ ಯಾವ್ದೋ ಯೂಟ್ಯೂಬಲ್ಲಿ ಸೀನ್ ಹಾಕೊಂಡು ನೋಡ್ತಾ ಇರ್ತೀವಲ್ಲ. ಸೊ ಈ ಸಿನಿಮಾಗೆ ಎಕ್ಸ್ಪೈರಿ ಡೇಟ್ ಅನ್ನೋದೇ ಇಲ್ಲ. ಸೊ ನನ್ಗೆ ಈ ಥರ ಸಿನಿಮಾಗಳು ಮಾಡಬೇಕು ಅನ್ನೋದು ಆಸೆ. ನನ್ಗೆ ಆ ಥರದ್ದು ಸ್ಕ್ರಿಪ್ಟ್ಗಳು ಸಿಕ್ಕಿದ್ರೆ ನಾನು I am always open. ನನಗೆ ಹೀರೋಯಿಸಮ್ ಆ ಥರದ್ದೆಲ್ಲ ಏನಿಲ್ಲ. I mean ಈ ಥರ ಜನರನ್ನ ನಗಿಸ್ಬೇಕು ಆದಷ್ಟು, ಈ ಥರ ಸಿನಿಮಾಗಳಿಷ್ಟ. ಸೊ ನಾನು ಆ ಥರ ಸಿನಿಮಾಗಳನ್ನ ಎದುರು ನೋಡ್ತಾ ಇದ್ದೀನಿ.